ಬೆಂಗಳೂರಿನ ನಾಗರಿಕನಾಗಿ ಬೆಂಗಳೂರು ಸುತ್ತಮುತ್ತಲು ಇರುವಂಥ ನಾಲ್ಕು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಮಾನ್ಯ ಮತದಾರರ ಜೊತೆ ಹಂಚ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಕೆಲವರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಗ್ರಾಮಾಂತರ, ಈ ನಾಲ್ಕು ಕ್ಷೇತ್ರದಲ್ಲಿ ನಿಂತಿರುವಂಥ ನಾಲ್ಕು ಜನ ಅಭ್ಯರ್ಥಿಗಳ ಪರವಾಗಿ ನಾವು ನಾಗರಿಕರಲ್ಲಿ ಮತಯಾಚನೆಯನ್ನು ಮಾಡ್ತಾ ಇದ್ವಿ. ಅದರಲ್ಲಿ ಮೊದಲನೇದಾಗಿ ಬೆಂಗಳೂರು ದಕ್ಷಿಣದಲ್ಲಿ ನಿಂತಿರುವಂಥ ಶ್ರೀಮತಿ ಸೌಮ್ಯ ರೆಡ್ಡಿಯವರು ಅದ್ಭುತವಾದಂಥ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ. ಈಗಾಗಲೇ ಜಯನಗರದ ವಿಧಾನಸಭಾ ಕ್ಷೇತ್ರದ ಸದಸ್ಯೆಯಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ಜಯನಗರ ವಿಧಾನಸಭಾ ಕ್ಷೇತ್ರವನ್ನು ಕಸಮುಕ್ತ ಮತ್ತು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ಒಂದು ಆಂದೋಲನವನ್ನು ಶುರು ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದರು. ಮತ್ತು ಜನಪರವಾದಂಥ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ. ತಂದೆಯಂತೆ ಮಗಳು ಕೂಡ ಸದಾ ಜನರ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ವಿದೇಶದಲ್ಲಿ ಹೋಗಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡ್ಬಂದು ಇಲ್ಲಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಅಂಥ ಒಬ್ಬ ಮಹಿಳೆಯನ್ನು ಬೆಂಗಳೂರು ದಕ್ಷಿಣ ಭಾಗದಿಂದ ಮಾನ್ಯ ಮತದಾರರು ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸೋ ಮೂಲಕ ನಮ್ಮ ಬೆಂಗಳೂರಿನ ಘನತೆಯನ್ನು ಹೆಚ್ಚಿಸಬೇಕು ಅಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಬೆಂಗಳೂರು ಕೇಂದ್ರದ ಅಭ್ಯರ್ಥಿಯಾಗಿರುವಂಥ ಮನ್ಸೂರ್ ಅಲಿ ಖಾನ್ ಅವರು ಒಬ್ಬ ಶಿಕ್ಷಣ ತಜ್ಞ. ಜಾಗತಿಕ ಮಟ್ಟದ ಶಾಲಾ ಶಿಕ್ಷಣ ನಮ್ಮ ಎಲ್ಲ ಮಕ್ಕಳಿಗೂ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಅನ್ನುವಂಥ ಒಂದು ಜಾಗತಿಕ ಮಟ್ಟದ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸುವ ಮೂಲಕ ನಮ್ಮ ನಾಡಿನ ಜನರಿಗೆ ಅಫೋರ್ಡಬಲ್ ರೇಟಲ್ಲಿ, ಅಂದರೆ ನಮ್ಮ ಕೈಗೆಟುಕುವ ದರದಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಿದ್ದಾರೆ. ಮತ್ತು ಅವರು ಮೂಲತಃ ಅವರ ತಂದೆ ಮಂಡ್ಯ ಮೂಲದ ಮುಸಲ್ಮಾನರು. ಸೊ ನಾವಿಲ್ಲಿ ನಮ್ಮ ರಾಜ್ಯ, ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳು, ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು. ಹೀಗಾಗಿ ನಮ್ಮ ಪಕ್ಕದ ಜಿಲ್ಲೆಯವರ ಮೂಲದವರಾಗಿರೋದ್ರಿಂದ ಮನ್ಸೂರ್ ಅಲಿ ಖಾನ್ ಅವ್ರನ್ನ ಬೆಂಗಳೂರು ದಕ್ಷಿಣದಲ್ಲಿ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಬೆಂಗಳೂರು ಉತ್ತರದಕ್ಕೆ ಬಂದಾಗ ಬೆಂಗಳೂರು ಉತ್ತರದ ಅಭ್ಯರ್ಥಿಯಾಗಿರುವಂಥ ಪ್ರೊಫೆಸರ್ ರಾಜೀವ್ ಗೌಡರು ಈ ನೆಲದ, ಈ ಮಣ್ಣಿನ ಅಸ್ಮಿತೆಯ ಸಂಕೇತ. ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಿದ್ದಾರೆ. ಪ್ರೊಫೆಸರ್ ರಾಜೀವ್ ಗೌಡರ ದೊಡ್ಡಪ್ಪನವರಾದಂಥ ಎಂ.ವಿ. ಕೃಷ್ಣಪ್ಪ ಅವರು ನೆಹರು ಅವರ ಕ್ಯಾಬಿನೆಟ್ಟಲ್ಲಿ ಸಚಿವರಾಗಿದ್ದು, ನೆಹರೂರವರಿಗೆ ಮನವನ್ನು ಒಲಿಸಿ ಹಲವಾರು ಕಾರ್ಖಾನೆಗಳನ್ನು, ಕೆಂಗಲ್ ಹನುಮಂತಯ್ಯನವರ ಜೊತೆ ಸೇರಿ ಹಲವಾರು ಕಾರ್ಖಾನೆಗಳನ್ನು ಕರ್ನಾಟಕಕ್ಕೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗೆ ತರೋದ್ರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು ಇವತ್ತಿನ ಕೆಎಂಎಫ್. ಕ್ಷೀರಕ್ರಾಂತಿ ಅಂತ ನಾವೇನು ಕರಿತೀವಿ, ಆ ಕ್ಷೀರಕ್ರಾಂತಿ ಆಗೋದಕ್ಕೆ ಮೂಲ ಕಾರಣಕರ್ತರು ಎಂ.ವಿ. ಕೃಷ್ಣಪ್ಪ ಅವರು. ಅವರ ತಮ್ಮನ ಮಗನೇ ಪ್ರೊಫೆಸರ್ ರಾಜೀವ್ ಗೌಡರು. ಅವರು ಕೂಡ ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ಸ್ವಲ್ಪ ವರ್ಷಗಳ ಕಾಲ ಅಲ್ಲಿನ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿ, ಮತ್ತು ಬೆಂಗಳೂರಿಗೆ ಬಂದು ಐಐಟಿಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿ, ರಾಜ್ಯಸಭೆಯಲ್ಲೂ ಕೂಡ 6 ವರ್ಷಗಳ ಕಾಲ ಕೆಲಸ ಮಾಡಿ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಯನ್ನು ನಾವಿಲ್ಲಿ ಗೆಲ್ಲಿಸ್ಕೋಬೇಕು. ಯಾವುದೋ ಬೇರೆ ಕ್ಷೇತ್ರದಲ್ಲಿ ಬೇಡ ಅಂತ ಜನ ಯಾರು ಓಡಿಸಿದ್ದಾರೆ, ಅಂಥವ್ರನ್ನ ನಾವು ಎಂಪಿ ಆಗಿ ಗೆಲ್ಲಿಸೋ ಬದಲು ನಮ್ಮದೇ ನಾಡಿನ, ನಮ್ಮದೇ ನೆಲದ ಅಸ್ಮಿತೆ ಅಂತಿರುವಂಥ ಪ್ರೊಫೆಸರ್ ರಾಜೀವ್ ಗೌಡರನ್ನ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಬ್ಬರು ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಯಾಗಿ ಡಿ.ಕೆ. ಸುರೇಶ್ ಅವರು ನಿಂತಿದ್ದಾರೆ. ಡಿ.ಕೆ. ಸುರೇಶ್ ಅವ್ರನ್ನ ಸಮಸ್ತ ಕನ್ನಡಿಗರು ಏನಕ್ಕೆ ಇಷ್ಟಪಡ್ತೀವಿ ಅಂದರೆ, ಬಹುಶಃ ಜೆ.ಎಚ್. ಪಟೇಲರ ನಂತರ ಇಡೀ ಪಾರ್ಲಿಮೆಂಟಲ್ಲಿ ಕನ್ನಡದ ಬಗ್ಗೆ ಕನ್ನಡದ ಧ್ವನಿಯನ್ನು ಎತ್ತದಂಥವರು ಶ್ರೀ ಡಿ.ಕೆ. ಸುರೇಶ್ ಅವರು. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವ ಮೂಲಕ ನಮ್ಮ GST ಹಣವನ್ನು ನಮಗೆ ವಾಪಸ್ ಕೊಡಿ, ನೀವು ಯಾಕೆ ಅದನ್ನು ಉತ್ತರ ಭಾರತಕ್ಕೆ ಹಂಚ್ತೀರಾ ಅಂತೇಳಿ ಒಂದು ದೊಡ್ಡ ಆಂದೋಲನವನ್ನು ಶುರು ಮಾಡುವ ಮೂಲಕ ನಮ್ಮೆಲ್ಲರ ಕನ್ನಡಿಗರ ಒತ್ತಾಯ ಏನಾಗಿತ್ತೋ ಅದನ್ನು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತಿದ್ದಾರೆ. ಇಲ್ಲಿ ನನ್ನ ಮೂಲಭೂತ ಪ್ರಶ್ನೆ, ನಮ್ಮ ಕರ್ನಾಟಕದ 1,40,000 ಕೋಟಿ ರೂಪಾಯಿ GST ಹಣವನ್ನು ನಮ್ಮ ಪ್ರಧಾನಮಂತ್ರಿಗಳು ಉತ್ತರ ಭಾರತದ ಬಡ ರಾಜ್ಯಗಳಿಗೆ ಹಂಚುವ ಮೂಲಕ ಅಲ್ಲಿನ ಖಾಲಿ ಚೊಂಬುಗಳನ್ನು ಅಕ್ಷಯ ಪಾತ್ರೆ ಮಾಡ್ತಿದ್ದಾರೆ. ನಾವಿಲ್ಲಿ ಕೇಳ್ತಾ ಇರೋದು ನಮ್ಮ ಪಾತ್ರೆನ ಮೊದಲು ಅಕ್ಷಯ ಪಾತ್ರೆ ಮಾಡಿ, ಆಮೇಲೆ ಉಳಿದಿದ್ದನ್ನು ಬೇರೆಯವ್ರಿಗೆ ಕೊಡಿ ಅಂತ. ಅಂತ ಒಂದು ಧ್ವನಿಯನ್ನು ಸನ್ಮಾನ್ಯ ಶ್ರೀ ಡಿ.ಕೆ. ಸುರೇಶ್ ಅವರು ಎತ್ತಿದ್ದಾರೆ. ಅವರ ಹೋರಾಟ ಯಶಸ್ಸು ಹೊಂದಬೇಕಾದ್ರೆ ಅವರು ಪಾರ್ಲಿಮೆಂಟ್ಗೆ ಹೋಗಬೇಕು. ಅವರ ಹೋರಾಟ ಯಶಸ್ಸು ಹೊಂದಿದ್ರೆ ಅದರಿಂದ ಸಮಗ್ರ ಕನ್ನಡಿಗರಿಗೆ ಲಾಭ ಆಗುತ್ತೆ. ಹೇಗೆ ಅಂದರೆ, 1,40,000 ಕೋಟಿ GST ಹಣದಲ್ಲಿ ಕನಿಷ್ಠ ಪಕ್ಷ 10% ಆದರೂ ತಂದರೆ, ಅಂದರೆ 14,000 ಕೋಟಿ ಹಣವನ್ನು ತಂದರೆ, ನಾವು ನಮ್ಮ ಕರ್ನಾಟಕದ ವಿಶೇಷವಾಗಿ ಹಳೆ ಮೈಸೂರಿನ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಜಯದೇವ ಹೃದ್ರೋಗ ಆಸ್ಪತ್ರೆಗಳಂತಹದ್ದನ್ನೇ ಕಟ್ಬೋದು. ಒಂದೊಂದು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಹತ್ತತ್ತು ಹೃದ್ರೋಗ ತಜ್ಞರನ್ನು ನಾವು ತಯಾರು ಮಾಡ್ಬೋದು. ಒಬ್ಬೊಬ್ಬ ಹೃದ್ರೋಗ ತಜ್ಞನು ಕೂಡ ಸಾವಿರಾರು ಹೃದ್ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ಬೋದು. ಈ ದೃಷ್ಟಿಯಲ್ಲಿ ಯೋಚನೆ ಮಾಡಿದಾಗ ನಮಗೀಗ ಡಿ.ಕೆ. ಸುರೇಶ್ ಅಂತವ್ರು ಬಂದರೆ ನಮಗೆ ಒಳ್ಳೆಯ ನಮ್ಮ ಜನರ ಆರೋಗ್ಯವನ್ನು ಕಾಪಾಡೋದಕ್ಕೆ ಸಹಕಾರಿಯಾಗುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಡಿ.ಕೆ. ಸುರೇಶ್ ಅಂತವ್ರನ್ನ ಗೆಲ್ಲಿಸುವ ಮೂಲಕ ನಮ್ಮ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಬೇಕು ಅನ್ನುವಂಥ ಒಂದು ಅಂಶವನ್ನು ಮಾಧ್ಯಮದ ಮೂಲಕ ನಾಡಿನ ಜನರಿಗೆ ತಿಳಿಸೋದಕ್ಕೋಸ್ಕರ ಇಂದು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ.